ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕೊಮ್ಮೆಗಿಡ ಮತ್ತು ಅದರ ಉಪಯೋಗಗಳನ್ನು ತಿಳಿಸಲಾಗುತ್ತದೆ. ಈ ಗಿಡದ ಇತರೆ ಹೆಸರುಗಳು ಎಂದರೆ ಪುನರ್ವ, ಅಡಕಪುಟ್ಟಿನ ಗಿಡ, ನಾಯಿ ಮೋರೆ ಗಿಡ, ಗಾಯಿ ಮೋರೆ ಗಿಡ, ಗೂನಜಾಲಿ, ಸನಾದಿಕ, ನಡುಮುರುಕನ ಗಿಡ, ಹೀಗೆ ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಸಾಮಾನ್ಯವಾಗಿ ಈ ಗಿಡವು ಬೀಳು ಭೂಮಿ, ಹುಲ್ಲುಗಾವಲು ಮತ್ತು ಸಾಗುವಳಿ ಜಮೀನಿನಲ್ಲಿ ಕಳೆಯಂತೆ ಬೆಳೆಯುತ್ತದೆ. ಕೊಮ್ಮೆ ಗಿಡವು ನೆಲದ ಮೇಲೆ ಹರಡಿದಂತೆ ಬೆಳೆಯುತ್ತದೆ. ಇದರ ಕಾಂಡವು ದುಂಡಾಗಿದ್ದು ನಸು ಕೆಂಪಾಗಿರುತ್ತದೆ. ಅಂಡಾಕಾರದ ಎಲೆಗಳು ಗಿಣ್ಣಿನ ಮೇಲೆ ಅಭಿಮುಖವಾಗಿ ಜೋಡಣೆಯಾಗಿರುತ್ತವೆ. ಎಲೆಗಳ ಮೇಲ್ಭಾಗವು ನಸು ಕೆಂಪಾಗಿದ್ದು ಕೆಳಭಾಗ ಬೂದು ಬಣ್ಣದಿಂದ ಕೂಡಿರುತ್ತದೆ. ಗುಲಾಬಿ ಕೆಂಪಿನ ಹೂವುಗಳು ಗೊಂಚಲಾಗಿ ಎಲೆಯ ಕಂಕುಗಳಲ್ಲಿರುವ ಪುಷ್ಪ ಮಂಜರಿಯಲ್ಲಿರುತ್ತವೆ. ಕೇಸರಗಳು ಹೂವಿನ ದಳದೊಳಗೆ ಹುದುಗಿರುತ್ತವೆ. ಇದರ ಎಲೆಗಳು ನಾಗರ ಹೆಡೆಯಂತೆ ಕಾಣುವುದರಿಂದ ಈ ಗಿಡವನ್ನು ಹಲವು ಕಡೆ ನಾಗರ ಜಿನ್ನಿ ಗಿಡವೆಂದು ಕರೆಯುತ್ತಾರೆ. ಕೊಮ್ಮೆ ಸೊಪ್ಪಿನ ಉಪಯೋಗವೆಂದರೆ ಕೊಮ್ಮೆ ಗಿಡದ ಬೇರನ್ನು ಚೂರ್ಣ ಮಾಡಿಕೊಂಡು ಹಸುವಿನ ತುಪ್ಪ ಸೇರಿಸಿ ಕಣ್ಣಿಗೆ ಅಂಜನದಂತೆ ಇಡುತ್ತಾ ಬಂದರೆ ನೇತ್ರ ರೋಗಗಳು ವಾಸಿಯಾಗುತ್ತವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕೊಮ್ಮೆ ಸೊಪ್ಪಿನ ಮಸೊಪ್ಪು ಸಾಂಬಾರು ಮಾಡಿಕೊಂಡು ಬಳಸುತ್ತಾರೆ. ಕೊಮ್ಮೆ ಸೊಪ್ಪಿನ ಬೇರನ್ನು ನಿಂಬೆ ರಸದಲ್ಲಿ ತೇಯ್ದು ಹೊಟ್ಟೆಗೆ ಕುಡಿಸಿ ಬೇರಿನ ಗಂಧವನ್ನು ಅಂಜನದಂತೆ ಇಟ್ಟು ವಿಷಜಂತುಗಳು ಕಚ್ಚಿದ ಸ್ಥಳದ ಮೇಲೆ ಲೇಪಿಸುವುದರಿಂದ ಹಾವಿನ, ಇಲಿಗಳ ಮತ್ತು ಚೇಳಿನ ವಿಷ ಇಳಿಯುತ್ತದೆ. ಕೊಮ್ಮೆ ಗಿಡದ ಬೇರನ್ನು ಅರೆದು ತಿನ್ನಿಸುವುದರಿಂದ ರಕ್ತ ಪ್ರ ಪ್ರದರ ರೋಗ ಗುಣವಾಗುತ್ತದೆ ಮತ್ತು ಕುಷ್ಠರೋಗವೂ ಸಹ ವಾಸಿಯಾಗುತ್ತದೆ ಎಂದು ತಿಳಿದು ಬಂದಿದೆ.
ಕೊಮ್ಮೆ ಸೊಪ್ಪಿನ ಪಲ್ಯ ಮಾಡಿ ತಿನ್ನುವುದರಿಂದ ರಕ್ತ ಶುದ್ಧಿಯಾಗುತ್ತದೆ. ಕೊಮ್ಮೆ ಗಿಡದ ಬಿಸಿ ಮಾಡಿದ ಕಷಾಯವನ್ನಾಗಲಿ ಅಥವಾ ಗಿಡವನ್ನು ಕಾಯ್ದ ಹಂಚಿನ ಮೇಲೆ ಬಾಡಿಸಿ ಬಿಸಿ ಇರುವಾಗಲೇ ಊತ ಬಂದ ಕಡೆ ಹಾಕುವುದರಿಂದ ಅಥವಾ ಪಟ್ಟು ಕಟ್ಟುವುದರಿಂದ ಊತ ಕಡಿಮೆಯಾಗುತ್ತದೆ. ಕೊಮ್ಮೆ ಗಿಡದ ಚೂರ್ಣವನ್ನು ಹಸುವಿನ ತುಪ್ಪದೊಡನೆ ಸೇವನೆ ಮಾಡಿದಾಗ ಹೊಟ್ಟೆನೋವು ಗುಣವಾಗುತ್ತದೆ. ಇದೇ ಚೂರ್ಣವನ್ನು ಅಥವಾ ಇದರ ಬೀಜಗಳನ್ನು ಹಾಲು ಸಕ್ಕರೆಯೊಡನೆ ಕೆಲಕಾಲ ಉಪಯೋಗಿಸಿದರೆ ಪುರುಷರಲ್ಲಿ ವೀರ್ಯವೃದ್ಧಿಯಾಗುತ್ತದೆ ಎಂದು ಕಂಡುಬಂದಿದೆ. ಕೊಮ್ಮೆ ಗಿಡವನ್ನು ಸೊಪ್ಪು, ಕಾಂಡ, ಬೇರು ಸಹಿತ ಮುಕ್ಕಾಲು ಲೀಟರ್ ನೀರಿನಲ್ಲಿ ಹಾಕಿ ನೂರು ಮಿಲಿ ಲೀಟರ್ ವರೆಗೆ ಬರುವಷ್ಟು ಕುದಿಸಿ ಬಂದಂಥ ರಸವನ್ನು ಕುಡಿಸಿದರೆ ಕಿಡ್ನಿ ಕಲ್ಲುಗಳು ಕರಗುತ್ತವೆ ಹಾಗೂ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ವಾಸಿಯಾಗುತ್ತದೆ. ನಾಯಿ ಕಡಿದವರಿಗೆ ಕೊಮ್ಮೆ ಗಿಡದ ರಸವನ್ನು ಕುಡಿಸಿದಾಗ ಮತ್ತು ನಾಯಿ ಕಚ್ಚಿದ ಭಾಗಕ್ಕೆ ಹಾಕಿದಾಗ ವಿಷವು ಕಡಿಮೆಯಾಗುತ್ತದೆ. ಕೊಮ್ಮೆ ಗಿಡದ ಬೇರಿನ ರಸವನ್ನು ಮೈಗೆ ಲೇಪಿಸುವುದರಿಂದ ಮೈಮೇಲಿನ ಗಂಧೆ ಅಥವಾ ದದ್ದು ಕಡಿಮೆಯಾಗುತ್ತದೆ ಎಂದು ತಿಳಿದು ಬಂದಿದೆ. ಕೊಮ್ಮೆ ಸೊಪ್ಪನ್ನು ಹೆಚ್ಚಾಗಿ ಆಹಾರದಲ್ಲಿ ಬಳಸುವುದರಿಂದ heart attack, liver problem, kidney problem, joint pain, diabetes, obesity, arthritis ಮುಂತಾದ ರೋಗಗಳು ಬರುವುದಿಲ್ಲವೆಂದು ಕಂಡುಬಂದಿದೆ. ಹಾಗೂ ದೇಹದ ಮಾಂಸಖಂಡಗಳಲ್ಲಿ ಅನಾವಶ್ಯಕವಾಗಿ ನೀರು ಶೇಖರಣೆಯಾಗುವುದರಿಂದ ಆಗುವ ತೊಂದರೆಯನ್ನು ನಿವಾರಣೆ ಮಾಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಮಾಡಬೇಕೆಂದು ಕೋರಿದೆ.